ನಂದಿ ಟಿವಿಗೆ ಸ್ವಾಗತ ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯು ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವಕ್ಕೆ ತಾಲೂಕು ಕಚೇರಿ ಸಭಾಂಗಣದಲ್ಲಿ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿತ್ತು ಈ ಸಭೆಯಲ್ಲಿ ತಹಸೀಲ್ದಾರ್ ಶ್ರೀನಿವಾಸಲು ನಾಯ್ಡು ಅವರು ಮಾತನಾಡುತ್ತಾ ಗೈರಾಗಿರುವ ಎಲ್ಲಾ ಇಲಾಖೆಯವರು ಅಧಿಕಾರಿಗಳು ಮತ್ತು ಸಂಘ ಸಂಸ್ಥೆಗಳು ಸಾರ್ವಜನಿಕರು ಗಣರಾಜ್ಯೋತ್ಸವಕ್ಕೆ ಅದ್ದೂರಿಯಾಗಿ ಕಾರ್ಯಕ್ರಮಗಳನ್ನು ನೆರವೇರಿಸಲು ಸಹಕಾರ ನೀಡಬೇಕು ಎಂದು ಮನವಿ ಮಾಡಿದ್ದಾರೆ ದಿನ ತಾಲೂಕು ಕೇಂದ್ರದಿಂದಲೇ ಇಲಾಖೆ ಅಧಿಕಾರಿಗಳು ಸಭೆಗೆ ಬರಬೇಕು ಆದರೆ ಬಹುತೇಕ ಯಾವುದೇ ಇಲಾಖೆಯವರು ಸಭೆಗಳಿಗೆ ಸತತ ಗೈರಾಗಿ ನಿರ್ಲಕ್ಷ್ಯ ತೋರುತ್ತಿರುವುದು ಬೇಸರದ ಸಂಗತಿ ಅಧಿಕಾರಿಗಳು ಗೈರಾದರೆ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಮಾಡುವುದಾದರೂ ಹೇಗೆ ಎಂದು ಕಟೀಲು ವೆಂಕಟರಮಣಪ್ಪ ಜೆಎನ್ ಜಾಲಾರಿ ಕರವಿ ಅಧ್ಯಕ್ಷ ಕೆಜಿ ವೆಂಕಟರಮಣಪ್ಪ ಪ್ರಶ್ನಿಸಿದ್ದಾರೆ ಇದಕ್ಕೆ ಪ್ರತಿಕ್ರಿಯಿಸಿದ ತಹಸೀಲ್ದಾರ್ ಇನ್ನು ಮುಂದೆ ಕರೆಯುವ ಯಾವುದೇ ತಾಲೂಕು ಮಟ್ಟದ ಸಭೆಗೆ ಇಲಾಖೆಯವರು ಗೈರಾದರೆ ಮೇಲಧಿಕಾರಿಗಳಿಗೆ ಶಿಸ್ತು ಕ್ರಮ ಕೈಗೊಳ್ಳಲು ವರದಿ ಸಲ್ಲಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದ್ದಾರೆ ಗಣರಾಜ್ಯೋತ್ಸವ ದಿನದಂದು ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ರಾಷ್ಟ್ರಧ್ವಜವನ್ನ ಹಾರಿಸಬೇಕು ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಯಾವುದೇ ಲೋಪವಾಗದಂತೆ ಎಲ್ಲರೂ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸಬೇಕು ಎಂದು ತಿಳಿಸಿದ್ದಾರೆ ಇನ್ನು ಈ ಸಂದರ್ಭದಲ್ಲಿ ಪಿಡಿಒ ಕೆ ವೆಂಕಟಾಚಲಪತಿ ಈಶ್ವರ್ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರು ಕಟೀಲು ವೆಂಕಟರಮಣಪ್ಪ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಕೆಜಿ ವೆಂಕಟರಮಣಪ್ಪ ಜೆಎನ್ ಜಲಾರಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಪೇಂಟರ್ ರಾಮು ಸದಸ್ಯರು ನಾರಾಯಣ ಸ್ವಾಮಿ ಟೈಲರ್ ರಾಮಚಂದ್ರ ಆನಂದ ವಕೀಲರು ಶ್ರೀನಿವಾಸ್ ತಾಲೂಕು ಕಚೇರಿ ಸಿಬ್ಬಂದಿ ವರ್ಗದವರು ಗ್ರಾಮ ಸಹಾಯಕ ಶ್ರೀನಿವಾಸ್ ऑपरेटर जगदीश नवीन कुमार हाजिर इतर वर्दी रामांजीनैया एस नंदी टीव्ही ಎಲ್ಲರಿಗೂ ನಮಸ್ಕಾರ ರಾಷ್ಟ್ರೀಯ ಒಗಳಾಚಾರನಾ ಸಮಿತಿಯ ಅಧ್ಯಕ್ಷರಾಗಿ ನಮ್ಮ ನಮ್ಮ ಸಮಸ್ತ ಚೇರು ಪ್ರಾದೇಶಿಕ ಸರ್ವ ಸದಸ್ಯರನ್ನು ಮಾತನಾಡಿದ ನಂತರ ಮತ್ತೊಮ್ಮೆ ಸರ್ವವಂತಿಕಾ 25 ಜನರನ್ನು ಎಲ್ಲರಿಗೂ ತಿಳಿಯರಿಸುತ್ತೇನೆ ಅದಕ್ಕೆ ಈಗ ಮೊದಲಿಂದಾನು ಯಾವ್ಯಾವ ರೂಪರೇಷೆಗಳನ್ನು ಕೊಟ್ಟಿದ್ದೀವಿ ನಾವು ಸ್ವಯಂ ಪ್ರೇರಿತವಾಗಿ ಸಾಂಕೇತಿಕವಾಗಿ ಸರಳವಾಗಿ ಬರುತ್ತೆ ಸಾಂಕೇತಿಕವಾಗಿ ಸರಳವಾಗಿ ಮಾಡಬೇಕಾಗಿದೆ ಅದಕ್ಕೆ ಎಲ್ಲರ ಸಹಕಾರ ಕೋರ್ಡಿನೇಷನ್ ಕೋಪರೇಷನ್ ಎಲ್ಲೂ ರೂಪರೇಷೆಗಳೇ ಎಲ್ಲರಿಗೂ ನಾವು ಆಗಸ್ಟ್ ಆದೇಶ ಕಾರ್ಯಕ್ರಮ ಮಾಡಿದಾಗ

ಅದರಲ್ಲಿ ಏನು ನಮ್ಮ ಸರ್ಕಾರ ಮಹಾಜನರೇ ಏನಿದೆ ರಾಷ್ಟ್ರೀಯ ಆಪರೇಷನ್ ಸೀರಿಯಸ್ ಆಗಿ ಟಕೊಂಡ್ರೆ ಈ ಕರೆಕ್ಟ್ ಟಕೊಂಡ್ರೆ ಸಕ್ಸಸ್ ಆಗುತ್ತೆ ಸೀರಿಯಸ್ ಆಗಿ ತುಂಬಾ ಪ್ರಾರಂಭ ಮಾಡಿ ಅದು ಇನ್ನೊಂದು ಏನಾಗಿದೆ ಸರ್ ಪ್ರೈವೇಟ್ ಸ್ಕೂಲ್ ಅವರದಲ್ಲ ಯಾವ ಪ್ರೈವೇಟ್ ಸ್ಕೂಲ್ ಅವರು ಪ್ರಾಬ್ಲಮ್ ಜಾಸ್ತಿ ಬರ್ತಾನೆ ಇದೆ ಅದಕ್ಕೆ ಸ್ಪಷ್ಟವಾಗಿ ಆದೇಶ ಮಾಡಿಸಿ ಎಲ್ಲ ಸ್ಕೂಲ್ ಗಳು ಕಡೆ ಸೇರಬೇಕು ಅಂತ ಇನ್ ಸ್ಕೂಲ್ ಗ್ರೌಂಡ್ ಅಲ್ಲಿ ಎಲ್ಲಾ ಸೇರಬೇಕು ಹೇಳಿ

ಇತ್ತೀಚೆಗೆ ನೂತನವಾಗಿ ಅಸ್ತಿತ್ವಕ್ಕೆ ಬಂದಂತಹ ಕರ್ನಾಟಕ ರಾಜ್ಯ ಯಾದವ ಜಾಗೃತಿ ಹೋರಾಟ ಸಮಿತಿಯು ರಾಜ್ಯದಾದ್ಯಂತ ನ್ಯಾಯಯುತ ಹೋರಾಟಗಳನ್ನ ಮಾಡಲು ಸಜ್ಜಾಗಿದೆ ಈ ಹೋರಾಟಗಳಿಗೆ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದಂತಹ ಎಂಆರ್ ರಫೀಕ್ ಅವರು ಸಾಥ್ ನೀಡುವುದಾಗಿ ಘೋಷಿಸಿದ್ದಾರೆ ನಂತರ ಮಾತನಾಡಿದ ಅವರು ಸರ್ಕಾರಿ ಕಚೇರಿಗಳಲ್ಲಿ ಭ್ರಷ್ಟಾಚಾರ ಎನ್ನುವುದು ಸದ್ದು ಮಾಡುತ್ತಿದೆ ಇದರ ವಿರುದ್ಧ ಎರಡು ಸಂಘಟನೆಗಳು ಒಗ್ಗೂಡಿ ಹೋರಾಟಗಳು ನಡೆಸುತ್ತವೆ ಎಂದು ಹೇಳಿದ್ದಾರೆ ಇನ್ನು ಇದೇ ವೇಳೆ ಕರ್ನಾಟಕ ಪ್ರಜಾರಾಜ್ಯ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ರಫೀಕ್ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು ಅವರಿಗೆ ಶಾಲು ಹೊದಿಸಿ ಮೈಸೂರು ಪೇಟ ಧರಿಸಿ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು ಈ ಸಂದರ್ಭದಲ್ಲಿ ಪ್ರಜಾರಾಜ್ಯ ವೇದಿಕೆಯ ಜಿಲ್ಲಾಧ್ಯಕ್ಷರಾದ ರಂಜನ್ ಉಪಾಧ್ಯಕ್ಷರಾದ ಪಿ ರಾಘವೇಂದ್ರ ಕಾರ್ಯದರ್ಶಿ ಸತ್ಯನಾರಾಯಣ್ ಮೊಹಮ್ಮದ್ ಉಸೈನ್ ವೆಂಕಟರಾಯಪ್ಪ ಕೆಎಂಡಿ ಶರೀದ್ ಆಯಿಷ ಸೇರಿದಂತೆ ಮತ್ತಿತರರು ಇದ್ದರು ಸಂಪೂರ್ಣ ಅನುಗ್ರಹ ಸಂಘದ ರಾಜ್ಯಾಧ್ಯಕ್ಷರಿಗೆ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆಯ ವತಿಯಿಂದ ಸಂಪೂರ್ಣ ಬೆಂಬಲ ಕೊಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ರಾಜ್ಯಾಧ್ಯಕ್ಷರಿಗೆ ನಮ್ಮ ಸಂಘಟನೆಯಿಂದ ಸನ್ಮಾನ ಮಾಡ್ತಾ ಇದೀವಿ ಕರ್ನಾಟಕ ರಾಜ್ಯ ಯಾದವ ಜನಜಾಗೃತಿ ಸಂಘ ಇವತ್ತೇನು ರಾಮಂಜಿ ಅವರ ರಾಜ್ಯಾಧ್ಯಕ್ಷರಾಗಿ ಆ ಸಂಘಟನೆಯಲ್ಲಿ ಮುಂದುವರಿಸಬೇಕು ಅಂತಿದ್ದಾರೆ ಇವರಿಗೆ ಕರ್ನಾಟಕ ಪ್ರಜಾರಾಜ್ಯ ವೇದಿಕೆಯ ವತಿಯಿಂದ ರಾಜ್ಯದ ಸಮಿತಿಯಿಂದ ಮತ್ತೆ ಚಿಕ್ಕಬಳ್ಳಾಪುರ ಸಂಪೂರ್ಣ ಸಮಿತಿಯಿಂದ ಬೆಂಬಲ ಇದೆ ಅನ್ನೋದು ನಮ್ಗೆ ಈ ಈ ದಿನದ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ವಿಚಾರವಾಗಿ ನಾವು ಎಲ್ಲ ಒಂದು ಒಮ್ಮತದಿಂದ ಇವರಿಗೆ ಬೆಂಬಲ ಕೊಡ್ತಾ ಇದ್ದೀವಿ ನಮ್ಗೆ ಈಗ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ನಮ್ಮ ಕರ್ನಾಟಕ ಪ್ರಜಾರಾಜ್ಯ ಜೊತೆ ಜೊತೆಗೆ ಕರ್ನಾಟಕ ಯಾದವ ಜನಾಂಗದ ಸಂಘ ಏನಿದೆಯೋ ಅದನ್ನು ನಾವು ಕೈ ಜೋಡಿಸಿ ಎಲ್ಲ ಹೊಂದಾಣಿಕೆಯಿಂದ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅನ್ನೋದು ನಮ್ಮ ಅಭಿಪ್ರಾಯ ಅಭಿಪ್ರಾಯ ರಾಜ್ಯ ವೇದಿಕೆ ರಾಜ್ಯಾಧ್ಯಕ್ಷನಾಗಿ ನನ್ನಿಂದ ಸಂಪೂರ್ಣ ಒಂದು ಅವರಿಗೆ ಬೆಂಬಲ ಇರುತ್ತದೆ ಇದಾಗಿದ್ದು ಇವತ್ತಿನ ವಿಶೇಷ ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಂದಿ ಟಿವಿ